ಏಳಿಸುವುದೊಂದು ಹೊರಸುಳಿವೆನ್ನ ಹೃದಯದಲಿ, ಗಾಳಿ ಸುಂಟರೆಯನದು ಹರಣಗಳ ಕುಲುಕಿ, ಬಾಳನಲ್ಲಾಡಿಪುದು ಬೇರಿಂದ ತುದಿವರೆಗೆ, ಧೂಳದರೊಳೀ ಜನ್ಮ ಮಂಕುತಿಮ್ಮ.
ನಮ್ಮ ಸುತ್ತಮುತ್ತ ಈ ಹಲವಾರು ವಿಚಾರಗಳು ಸುಳಿದಾಡ್ತಾ ಇರುತ್ತೆ. ಆದರೆ ಕೆಲವೊಂದ್ಸಲ ವಿಚಾರಗಳ ಸುಳಿ ಒಂಥರ ಬಿರುಗಾಳಿ ಥರ ಆಗ್ಬಿಡುತ್ತೆ. ಆ ಬಿರುಗಾಳಿ ಒಂದೊಂದ್ಸಲ ನಮ್ಮ ಮನಸ್ಸಿಗೆ ಕೂಡ ಒಳ ಹೊಕ್ಕತ್ತೆ ಅಂತ ಹೇಳ್ತಾರೆ. ಆ ರೀತಿ ಆದಾಗ ಒಂದ್ಸಲ ನಮ್ಮನ್ನ ಈ ಮೇಲಿಂದ ಕೆಳಗೆ ಅಲ್ಲಾಡಿಸ್ಬಿಡುತ್ತೆ, ಅಥವಾ ಕೊನೆ ಪ್ರಾರಂಭದಿಂದ ಕೊನೆಯವರೆಗೆ ಹಿಡಿದು ನಮ್ಮ ಜೀವನವನ್ನೇ ಅಲ್ಲಾಡಿಸ್ಬಿಡತ್ತೆ. ಆ ಥರ ಬಿರುಗಾಳಿಗಳು ಕೆಲವೊಂದ್ಸಲ ನಮ್ಮ ಜೀವನದಲ್ಲೂ ಬರುತ್ತೆ. ಹಾಗೆ ಬಂದಾಗ ಅದೊಂಥರ ಧೂಳೆಬ್ಸ್ಬಿಡುತ್ತೆ. ಅಂದ್ರೆ ಹೊರಗಿರೋ ಈ ಬಿರುಗಾಳಿ ಮನ್ಸಲ್ಲಿ ಧೂಳೆಬ್ಸ್ಬಿಡತ್ತಂತೆ. ಅದು ಯಾವಾಗ ಆಗತ್ತೆ ಅಂದ್ರೆ, ಉದಾಹರಣೆಗೆ ಯಾವುದೋ ಒಂದು ವಿಚಾರ ನಾವು ತುಂಬಾ ತಲೆಗೆ ಹಾಕೊಂಡಾಗ ಹೇಳ್ತೀವಿ, ತುಂಬಾ ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ತಾರೆ. ಅದು ತುಂಬಾ ತಲೆಗೆ ಹಾಕೊಂಡಾಗ ಮನ್ಸು ಕೂಡ ಕೆಡತ್ತೆ, ಅವಾಗ ನಮ್ಮ ನೆಮ್ಮದಿ ಕೂಡ ಹಾಳಾಗತ್ತೆ. ಅದರಿಂದ ನಾವೇನು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ, ಅದೇ ಹೊರಗಡೆ ಅದೆಷ್ಟೇ ಬಿರುಗಾಳಿ ಇದ್ರೂ ಇಲ್ಲಿ ಒಳಗೆ ಯಾವಾಗಲೂ ಶಾಂತವಾಗಿರ್ಬೇಕು. ಆ ಶಾಂತತೆಯನ್ನು ಕಾಪಾಡ್ಕೊಂಡು ಕಾಪಾಡ್ಕೊಂಡಾಗ ಮಾತ್ರ ಜೀವನ ಕೂಡ ತುಂಬಾ ನೆಮ್ಮದಿಯಾಗಿರುತ್ತೆ ಅಂತ ಅನ್ಸುತ್ತೆ.
ನಮಸ್ಕಾರಗಳು.
ನಮಸ್ಕಾರಗಳು.